ಇಂಡಿಯನ್ ಸಿನಿಮಾ Music, ಅದರಲ್ಲಿಯೂ ಸೌತ್ ಇಂಡಿಯನ್ ಸಿನಿಮಾ Music ಅಂದ ಕೂಡಲೇ ಎಲ್ಲರ ಬಾಯಲ್ಲಿ ಬರುವಂಥ ಹೆಸರು ilayaraja. ಒಬ್ಬ ಸಂಗೀತ ನಿರ್ದೇಶಕರಾಗಿ ilayaraja ಇವರ ಸ್ಪೆಷಾಲಿಟಿ ಏನಿರ್ಬೋದು ಅಂತ ತಾವು ಹೇಳ್ತೀರಿ?
ilayaraja ಅವರು ಅವರು ಒಂಥರ ಈ ಸರಸ್ವತಿ ಪುತ್ರ ಅಂತ ಹೇಳ್ಬೋದು. ಅವರು ಅವರು ಯಾವುದು ಸಂಗೀತ ಯಾವ ಪ್ರಕಾರ ಕೊಟ್ಟಿಲ್ಲ ಅಂತ ಹೇಳಕ್ ಸಾಧ್ಯ ಇಲ್ಲ. ಎಲ್ಲ ರೀತಿಯ ಪ್ರಕಾರಗಳನ್ನ ಕೊಟ್ಟಿದ್ದಾರೆ. ಆಮೇಲೆ ಸಂಗೀತ ಈ ಒಂದು ಇತಿಹಾಸದಲ್ಲಿ ಕಂಡಕ್ಟ್ರು ಎಲ್ಲ Music ಡೈರೆಕ್ಟರ್ಗಳು ಕಂಡಕ್ಟರ್ಗೆ ಟ್ಯೂನ್ ಕೊಟ್ಟು ಅವರು ಅದಕ್ಕೆ ಅದನ್ನ ಆರ್ಕೆಸ್ಟ್ರಾದವರಿಗೆ ಹೇಳೋರು.
ಹೇಳೋದು
ilayaraja ಅವರು ಆಗಲ್ಲ, ಅವರು ನೊಟೇಷನ್ಸ್ ಬರೆದು ಅವರೇ ಎಲ್ಲರಿಗೂ ಕೊಡೋರು, ಜಿರಾಕ್ಸ್ ಮಾಡಿಸಿ ಎಲ್ಲ ಮ್ಯೂಸಿಷಿಯನ್ಸ್ಗೆ ಅವರು ಅವರೇ ಬರ್ಕೊಡ್ತಿದ್ರು. ಸೊ ಕಂಡಕ್ಟ್ರೇ ಇಲ್ಲದೆ ಅವರೇ Music ಡೈರೆಕ್ಟ್ರೇ ಕಂಡಕ್ಟ್ರು ಕಮ್ Music ಕಂಪೋಸರ್ ಅಂದರೆ ilayaraja ಒಬ್ಬರೇ. ಇವಾಗ ಕೀಬೋರ್ಡಿಸ್ಟ್ಗಳಿಗೆ ಎ ಆರ್ ರೆಹಮಾನ್ ಅವ್ರು ಆಮೇಲೆ ಬಂದರು, ಅವರೇ ಪ್ರೋಗ್ರಾಮ್ ಅವರೇ ಮಾಡ್ತಿದ್ರು, ಅದು ಅದು ಬೇರೆ. ಬಟ್ ilayaraja ಅವರು ಅವ್ರದ್ದು ಇದೇ ಬೇರೆ. ಅವರೊಂದು ದೃಶ್ಯ ನೋಡಿದ ತಕ್ಷಣ ಇದಕ್ಕೆ ಯಾವ ಥರ ಸನ್ನಿವೇಶಕ್ಕೆ ಈ ಯಾವ ಇನ್ಸ್ಟ್ರುಮೆಂಟು ಯಾವ ಥರ ಹಾಕಬೇಕು ಅನ್ನೋದು ಪಟ್ಟಂತ. ಬ್ಯಾಕ್ಗ್ರೌಂಡ್ Music ಕಲಿಬೇಕು ಅಂತಂದರೆ ilayaraja ಅವರು ಮಾಡಿದ ಸಿನಿಮಾಗಳೆಲ್ಲ ನೋಡಬೇಕು. ಈ ನನ್ನ ಅದೃಷ್ಟಕ್ಕೆ ಶಿವಸೈನ್ಯ ಅಂತ ಒಂದು ಸಿನಿಮಾಕ್ಕೆ ನಾನು ಹಾಡು ಬರೆಯೋ ಟೈಮಲ್ಲಿ ನನಗೂ ಅವ್ರಿಗೂ ಒಡನಾಟ ಆಯಿತು. ಅದಾದಮೇಲೆ ಅವರ ರೆಕಾರ್ಡಿಂಗಿಗೆ ನಾನು ರೆಗ್ಯುಲರ್ ಹೋಗೋಕ್ಕೆ ಶುರು ಮಾಡಿದೆ. ನಮ್ಮೂರ ಮಂದಾರ ಒಂದು ಘಟನೆ ಹೇಳ್ತೀನಿ ನಿಮಗೆ. ಅಲ್ಲಿ ಬ್ಯಾಕ್ಗ್ರೌಂಡ್ Music ಮಾಡ್ತಾ ಇರುವಾಗ ಒಂದು ದೃಶ್ಯ, ಕಾಡಲ್ಲಿ ಜೀಪ್ ಬರ್ತಾ ಇರುತ್ತೆ. ಆ ಜೀಪ್ ಬರ್ತಾ ಶಿವರಾಜ್ ಕುಮಾರ್ ಬರ್ತಾ ಇದ್ದಾರೆ, ಅದಕ್ಕೆ ಸ್ಯಾಕ್ಸೋಫೋನ್ ಬಿಟ್ಟು ಕೊಟ್ಟಿದ್ರು. ಅದು ಆ ಸ್ಯಾಕ್ಸೋಫೋನ್ ಬಿಟ್ಟು ಇದಾಯಿತು. ಅಲ್ಲಿವರೆಗೆ ನಾನು ಹೇಳೇ ಇರಲಿಲ್ಲ ನಾನು Music ಮಾಡಿದ್ದೀನಿ ಅಂತ. ಜನ್ಮದ ಜೋಡಿ ಆಗಿತ್ತು. ನಮ್ಮೂರ ಮಂದಾರ ಹೂವೆಯಲ್ಲಿ ಏನಾಗಿದೆ, ಡೈರೆಕ್ಟ್ರು ಹೇಳಿದ್ದಾರೆ ಮನೋರು Music ಡೈರೆಕ್ಟ್ರು ಅಂತ. ಹೌದಾ, ಅವನು ನನಗೆ ಹೇಳೇ ಇಲ್ಲ ಅಂತ. ಇವರು ನನಗೆ ಹೇಳಿಲ್ಲ, ಕೇಳಲಿಲ್ಲ. ನಾನು ಅವರು ಕನ್ಸೋಲ್ ರೂಮಲ್ಲಿ ನಿಂತಿದ್ರು, ಎದುರುಗಡೆ ಸೋಫಾದಲ್ಲಿ ಎಲ್ಲ ಕೂತ್ಕೋಬೋದು ಡೈರೆಕ್ಟ್ರು ಪ್ರೊಡ್ಯೂಸರ್ ಎಲ್ಲ. ಸೊ ನಾನು ಕೂತಿದ್ದೆ, ಡೈರೆಕ್ಟ್ರ್ ಎಲ್ಲ ಕೂತಿದ್ರು, ಮಹೇಂದರ್ ಅಂತ ಎಂಜಿನಿಯರು. ilayaraja ಅವರು ಹಾಗೆ ನೋಡಿ, ಹಾಂ ಮನೋಹರ್ನವರೇ ಅಂತ ಹಿಂಗೆ ತಿರುಗಿ ನೋಡಿದೆ. ಈ ಸೀನ್ಗೆ ನಾನು ಮಾಡಿರೋ Music ಕರೆಕ್ಟಾಗಿದೆಯಾ ಅಂದರು. ನಾನು ನಕ್ಬಿಟ್ಟು, ಸರ್ ನಾವೆಲ್ಲ ನಿಮ್ಮ ಹತ್ರ ಕಲಿಯೋಕ್ಕೆ ಅಂತ ಬಂದವರು, ನೀವು ನನ್ನ ಹತ್ರ ಕೇಳ್ತಿರಲ್ಲ ಸರ್ ಅಂತ.
ಇಲ್ಲ, ನೀನು ಮ್ಯೂಸಿಕ್ ಡೈರೆಕ್ಟರ್ ಅಂತ ನನಗೆ ಗೊತ್ತು ಅಂತ. ನನಗೆ ಆಗ ಓ ನಾನು ಹೇಳಿದೆ ಯಾರೋ ಹೇಳಿದ್ದಾರೆ ಅಂತ ಗೊತ್ತಾಯಿತು. ಇಲ್ಲ ಸರ್, ಹಾಗೇನಿಲ್ಲ, ನಾನು ಎಲ್ಲ ನೀವು ನಿಮ್ಮಂಥವ್ರು ಅಂತ ಕೇಳಿ ಇದು ಮಾಡಿರೋದು, ನಾನಂತ ಮ್ಯೂಸಿಕ್ ಡೈರೆಕ್ಟರ್ ಏನಲ್ಲ ಅಂತ. ಆದರೂ ನೀನು ಹೇಳಬೇಕು, ಇದಕ್ಕೆ ನೀನಾಗಿದ್ದರೆ ಯಾವ ಥರ ಮ್ಯೂಸಿಕ್ ಕೊಡ್ತಿದ್ದೆ ಅಂದರು. ನಾನು ಹೇಳಿದೆ, ಸರ್ ಕಾಡು ಜಂಗಲ್, ಜಂಗಲಲ್ಲಿ ಅಂದರೆ ನಾವು ಟ್ರೈಬಲ್ ಮ್ಯೂಸಿಕ್ಕು, ಒಂದು ಫ್ಲೂಟು, ಟ್ರೈಬಲ್ ಟ್ಯೂನು ಹಾಕಿ ನಾನು ಮಾಡ್ತಿದ್ದೆ ಅಂತ. ಅದಕ್ಕೆ ಅವ್ರು ಹೇಳಿದರು, ನಾನು ಯಾಕೆ ಸ್ಯಾಕ್ಸೋಫೋನು ವೆಸ್ಟರ್ನ್ ಮ್ಯೂಸಿಕ್ ಹಾಕದೆ ಇಲ್ಲಿ ಒಂಥರ ಆಭಾಸ ಅಂತ ನಿನ್ಗೆ ಅನಿಸಿಲ್ವಾ ಅಂದರು. ಇಲ್ಲ ಸರ್, ನೀವು ಯಾವ ಥರ ನೀವು ಯಾವ ಡೈಮೆನ್ಷನ್ ನೋಡ್ತೀರ ನನಗೆ ಗೊತ್ತಿಲ್ಲ. ಅದಕ್ಕೆ ಹೇಳಿದ್ರು, ನಾನು ಒಂದು ಕಾಡೊಳಗೆ ಒಬ್ಬ ಸಿಟಿ ಹುಡುಗ ಎಂಟ್ರಾದ, ಸೊ ಕಾಡಲ್ಲಿ ಇಂಥ ಒಂದು ಮ್ಯೂಸಿಕ್ ಬಂತು, ಆ ಸಿಂಬಾಲಿಕ್ ಆಗಿ ನಾನು ಕೊಟ್ಟೆ ಅಂದರು. ಸರ್ ನಿಜವಾಗ್ಲೂ ಗ್ರೇಟ್ ಸರ್, ನಾನು ನನ್ನ ರೀತಿಯಲ್ಲಿ ನಾನು ಯೋಚನೆ ಮಾಡಿದೆ, ನೀವು ಕೊಟ್ಟಿದ್ದು ತುಂಬ ಅರ್ಥಪೂರ್ಣವಾಗಿದೆ ಅಂತ ಹೇಳಿದೆ. ಅದಕ್ಕೆ ಅವ್ರು ಹೇಳಿದರು, ನೋಡು ನಾನು ಕೊಟ್ಟಿದ್ದು ಸರಿ, ನೀನು ಅಂದ್ಕೊಂಡಿದ್ದು ಸರಿ, ಇದಕ್ಕೆ ಒಂದು ರೂಲ್ಸ್ ಇಲ್ಲ, ನೀ ಒಬ್ಬೊಬ್ಬರು ಮ್ಯೂಸಿಕ್ ಡೈರೆಕ್ಟ್ರು ಒಂದೊಂದು ರೀತಿಯಲ್ಲಿ ಅರ್ಥೈಸ್ಕೊಂಡು ಅದು ಕೊಡ್ಬೋದು, ಹಾಗಾಗಿ ನೀನು ಯೋಚನೆ ಮಾಡಿದೇನು ತಪ್ಪಲ್ಲ, ನೀನೇನು ಬೇಜಾರು ಮಾಡ್ಕೋಬೇಡ ಅಂತಂದರು. ಅಂದರೆ ಅವರು ಯೋಚನೆ ಮಾಡೋ ರೀತಿ ಇದೆಯಲ್ಲ ತುಂಬ ಅಪ್ಡೇಟೆಡ್. ಸೊ ಆ ಥರ ilayaraja ಅವರು ಒಂದು ರೀತಿಯ ಜೀನಿಯಸ್ ಅಂತ ಹೇಳ್ಬೋದು.
ಈಗ ಕನ್ನಡಕ್ಕೆ ಅತ್ಯಂತ ಬೇಕಾದಷ್ಟು ಸೂಪರ್ ಹಿಟ್ ಸಾಂಗ್ಗಳನ್ನು ಕೊಟ್ಟಿದ್ದೀರಿ, ಚಿತ್ರಗೀತೆಗಳನ್ನು ನೀವು ಕೊಟ್ಟಿದ್ದೀರಿ. ಸಂಭಾವನೆಯ ವಿಷಯಕ್ಕೆ ಬಂದಾಗ ನಿಮಗೆ ಅತ್ಯಂತ ಸಂತೃಪ್ತಿ ತಂದ ಚಿತ್ರದ ಬಗ್ಗೆ ಏನಾದರೂ ಹೇಳ್ತೀರಾ?
ನಾನು ಹೆಚ್ಚು ಸಂಭಾವನೆ ತಗೊಂಡಿದ್ದು ಒಂದೂವರೆ ಲಕ್ಷ ಅಂತಂದರೆ ಅದು ಮಾಂಗಲ್ಯ ಅಂತಂತ ನಾನೇನ. ಅದಕ್ಕೆ ಕಾರಣ ಏನಂತಂದರೆ, ನಾ ನಾನಾಗ ಐವತ್ತು ಸಾವಿರ ರೂಪಾಯಿ ನನಗೆ ಸಿಕ್ತಿತ್ತು ಒಂದು ಸಿನಿಮಾಕ್ಕೆ. ಆ ಐವತ್ತು ಸಾವಿರದಲ್ಲೂ ಅರ್ಧಂಬರ್ಧ ಸಿಕ್ತಿತ್ತು ಕೆಲವು. ಮತ್ತು ನಾನು ಜಗಳ ಆಡೋಕ್ಕೆ ಹೋಗ್ತಿರ್ಲಿಲ್ಲ. ಏನಂತಂದರೆ ನನಗೆ ಯಾವಾಗಲೂ ಹೊಟ್ಟೆ ತುಂಬೇ ಇರ್ತಿತ್ತು. ಕಾರಣ ಇಷ್ಟೇ, ಒಂದು ಲೀಸ್ ಮನೆ, ಬಾಡಿಗೆ ಚಿಂತೆ ಇರಲಿಲ್ಲ. ಕಣ್ಣಳತೆಗೆ ಸಂಕೇತ್ Studio, ಈ ಕಡೆ ಕಣ್ಣಳತೆಗೆ ಸಾ ಆಕಾಶ್ Studio, ನಡ್ಕೊಂಡೇ ಹೋಗ್ತಿದ್ವಿ. ಓಡಾಟದ್ದು ಖರ್ಚಿಲ್ಲ, ಊಟ ತಿಂಡಿ ಸ್ಟುಡಿಯೋದಲ್ಲೇ ಆಗ್ತಿತ್ತು. ಸೊ ಹೀಗಾಗಿ ನನಗೆ ದುಡ್ಡಿನ ಅವಶ್ಯಕತೆ, ಅದರ ತಲೆ ಬಿಸಿ ಇರಲೇ ಇರಲಿಲ್ಲ ಸುಮಾರು ಹತ್ತು ವರ್ಷ. ಹಾಗಾಗಿ ನಾನು ಸಂಭಾವನೆ ಜಾಸ್ತಿ ಕೇಳ್ತಾನೆ ಇರಲಿಲ್ಲ ಅವ್ರು ಕೊಟ್ಟಿದ್ದು. ಆಮೇಲೆ ನಾನೇನಾದರೂ ಜಾಸ್ತಿ ಕೇಳಿದ್ರೆ ಅವ್ರು ನಾನು ನೆಕ್ಸ್ಟ್ ನನ್ನ ನನ್ನ ಬಿಟ್ಬಿಟ್ಟು ಬೇರೆಯವ್ರ ಹತ್ರ ಹೋದರೆ ಅಂತ ಭಯದಲ್ಲಿ ಕೊಟ್ಟಷ್ಟು ತಗೋತಿದ್ದೆ. ಇವರು ನನ್ನ ಹತ್ರ ಬರೋದು ಬೇಡ, ಇವರು ಹೋಗ್ಲಿ ಅಂತ ಹೇಳ್ಬಿಟ್ಟು ನಾನು ಮಾಂಗಲ್ಯಂ ತಂತು ನಾನೇನೆ ಒಂದೂವರೆ ಲಕ್ಷ ಕೋಟ್ ಮಾಡಿದೆ. ಅವರು ತೆಲುಗುನವರು, ಅವ್ರಿಗೆ ಒಂದೂವರೆ ಲಕ್ಷ ಜುಜುಬಿ, ಅವರು ಒಂದೂವರೆ ಲಕ್ಷ ನನಗೆ ಬಿಸಾಕ್ಬಿಟ್ರು. ಶಾಕ್ ಆಗೋಯ್ತು ನನಗೆ. ಆಗ ಗುರುಕಿರಣ್ ನನ್ನ ನನ್ನ ಮನೆಗೆ ಬರ್ತಾಯಿದ್ರು, ನೋಡಿದ್ರೆ ಒಂದೂವರೆ ಲಕ್ಷ ಅವ್ರು ಕೊಟ್ರಲ್ವ, ಈಗ ನೀವು ಜಾಸ್ತಿ ಕೇಳಿ ನೆಕ್ಸ್ಟ್ ಬರೋರ ಹತ್ರ ಅಂತ. ನೆಕ್ಸ್ಟ್ ಒಂದು ಶಿವಣ್ಣನ ಸಿನಿಮಾ ಬಂತು. ನಾನು ಪ್ರೊಡ್ಯೂಸರ್ಗೆ ಹೇಳಿದೆ, ಸರ್ ಹೋದ ಸಲ ನೀವು ಅರವತ್ತು ಸಾವಿರ ಕೊಟ್ರಿ, ಈ ಸಲ ಒಂದೂವರೆ ಲಕ್ಷ.
ಆಯ್ತು, ಯೋಚನೆ ಮಾಡ್ತೀನಿ ಅಂತಂದರು.
ಹ್ಮ್
ನೆಕ್ಸ್ಟ್ ನೋಡಿದ್ರೆ ಬೇರೆ ತಮಿಳ್ Music ಡೈರೆಕ್ಟ್ರು ನಾನು ಬಿಟ್ಬಿಟ್ರು.
ಹೋಗಿದ್ದಾರೆ.
ನಾನು ಹೇಳಿದೆ, ನೋಡಿ ನಾನು ಜಾಸ್ತಿ ಕೇಳಿದ್ರೆ ಬಿಟ್ಟು ಹೋಗ್ತಾರೆ, ಸರಿ ಅವ್ರು ಕೊಟ್ಟಷ್ಟು ಕೊಡಲಿ ಅಂತ.
ಹ್ಮ್ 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 ಹ್ಮ್
ಆ ಥರ ನನಗೆ ಅದೊಂದೇ ಸಿನಿಮಾ ಒಂದೂವರೆ ಲಕ್ಷ ಸಿಕ್ಕಿರೋದು.
ಹ್ಮ್ ಈಗ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಇದ್ದಂಥ ತಮಗೆ ಇಷ್ಟು ಕೊಡ್ತೇನೆ ಎಂಬುದಾಗಿ ಹೇಳಿದಂಥ ಯಾರಾದರೂ ಚಿತ್ರ ನಿರ್ಮಾಪಕರು ಕೊಡದೇ ಇದ್ದಂಥ ಸಂದರ್ಭ ಇದೆಯಾ ನಿಮಗೆ?
ಬಹುಶಃ ನೂರ ನಲವತ್ತರಲ್ಲಿ ಒಂದು ನೂರಾದರೂ ಇದ್ದೇ ಇದೆ ಇದ್ದೇ ಇದೆ.
ಓ ಇಂಥ ಹ್ಮ್ ಹ್ಮ್
ಯಾಕಂದರೆ ಅವ್ರದ್ದು ಸಿನಿಮಾ ಆಮೇಲೆ ಕೊಡ್ತೀವಿ ರೀ ಅಂತ ರೀ ರೆಕಾರ್ಡಿಂಗ್ ಟೈಮಲ್ಲಿ ಕೊಡ್ತೀವಿ ಅಂದಾಗ ಶೂಟಿಂಗ್ ಟೈಮಲ್ಲಿ ಡೈರೆಕ್ಟರ್ಗಳು ತುಂಬ ಖರ್ಚು ಮಾಡಿಸಿರ್ತಾರೆ, ಅವ್ರು ಅಂದ್ಕೊಂಡ ಬಜೆಟ್ ಡಬಲ್ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ನಮ್ಮ ಹತ್ರ ಬರುವಾಗ ಅವರು ಖಾಲಿ ಕೈಯಲ್ಲಿ ಬರ್ತಾರೆ.
ಹ್ಮ್
ಆಮೇಲೆ ನಾವು ಕೇಳೋದು ಬಿಡ್ತೀವಿ, ಯಾಕಂದರೆ ಒಂದು ಸಿನಿಮಾ ರಿಲೀಸ್ ಆಗಲಿ, ನಮಗೆ ಆದ ಹೆಸರು ಬರುತ್ತಲ್ವ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ಎಲ್ಲ Music ಡೈರೆಕ್ಟರ್ಗಳಿಗೆ ಆಗುವಂಥ ಅನುಭವ.
ಈಗ ನಾವು ಜನುಮದ ಜೋಡಿ ಚಿತ್ರದ ಬಗ್ಗೆ ಮಾತಾಡಿದ್ವಿ. ಕನ್ನಡ ಚಿತ್ರರಂಗದ Audio ಇತಿಹಾಸದಲ್ಲೇ ಇದೊಂದು ಈ ಒಂದು ಆಲ್ಬಮ್ ಅತ್ಯಂತ ರೆಕಾರ್ಡ್ ಸೃಷ್ಟಿ ಮಾಡಿತ್ತು. ಈ ಕ್ಯಾಸೆಟ್ ಕಾಲದಲ್ಲಿ ಇದ್ದಂತಹ Music ಕ್ರೇಜ್ ಈಗ ಇಲ್ಲ ಅಂತ ನಮಗೆಲ್ಲ ಗೊತ್ತಿದೆ. ಯಾವ ಪ್ರೊಡ್ಯೂಸರ್ ಅಥವಾ Audio ಕಂಪನಿಯವ್ರನ್ನ ಕೇಳಿದ್ರು ಸಿನಿಮಾ ಮ್ಯೂಸಿಕ್ನಲ್ಲಿ ಇನ್ಕಮ್ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಸರ್, ಇವಾಗ ಈಗ Audio ಕಂಪನಿಯವರ ವರ್ಷನ್ನು ನಾವು ನಂಬಬೇಕಾಗತ್ತೆ. ಅವ್ರು ಹೇಳ್ತಾರೆ ಇವಾಗ ಸಿ ಡಿ ತಗೊಳ್ಳೋರಿಲ್ಲ, ಈಗ ಹಾಡೆಲ್ಲ ಡೌನ್ಲೋಡ್ ಮಾಡ್ತಾರೆ, ಯೂಟ್ಯೂಬಿಂದ ಡೌನ್ಲೋಡ್ ಮಾಡ್ತಾರೆ, ಬೇರೆ ಗಾನ ಹಂಗಾಮ ಏನೇನೋ ಇದೆ, ಅದರಿಂದೆಲ್ಲ ಕೇಳುಗರು ಡೌನ್ಲೋಡ್ ಮಾಡ್ತಾರೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಆನ್ಲೈನ್. ಹ್ಮ್ ಹ್ಮ್
ಈ ಅದೇ ಥರ Audio ಕಂಪನಿಯವರಿಗೆ ಹಾಗಾದರೆ ಲಾಭವೇ ಇಲ್ವಾ, ಹಾಗಾದರೆ ಅವರಿಗೆ ವ್ಯಾಪಾರವೇ ಇಲ್ವಾ ಅನ್ನೋದು ತಪ್ಪಾಗತ್ತೆ.
ಹ್ಮ್
ಯಾಕಂದರೆ ಒಂದು ರಾಯಲ್ಟಿ ಅನ್ನೋದಿದೆ, ಕಾಪಿರೈಟ್ ಆ್ಯಕ್ಟ್ ಅಂತಿದೆ. ಈ ಕಾಪಿರೈಟ್ ಎಲ್ಲ ನಿರ್ಮಾಪಕ Audio ಕಂಪನಿಗೆ ಬರ್ಕೊಟ್ಟಿರ್ತಾನೆ. ಸೊ ಹಾಗಾಗಿ ಒಂದು ಹಾಡನ್ನು TV ಧಾರಾವಾಹಿಯಲ್ಲಿ ಯೂಸ್ ಮಾಡುವಾಗ ಅಥವಾ Music ಚಾನೆಲ್ಗಳು ಯೂಸ್ ಮಾಡುವಾಗ ಆ ಕಾಪಿರೈಟ್ ಆ್ಯಕ್ಟ್ ಪ್ರಕಾರ ಇಷ್ಟು ಪರ್ಸಂಟೇಜು Audio ಕಂಪ್ನಿ ಕೊಡಬೇಕು ಅವರು.
ಹ್ಮ್ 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 ಹ್ಮ್
ಹಾಗಾಗಿ Music ಚಾನಲಿಂದ, ಧಾರಾವಾಹಿಗಳಿಂದ, ರೇಡಿಯೋದಿಂದ, ಎಫ್ ಎಮ್ ರೇಡಿಯೋಗಳಿಂದ, ಎಲ್ಲದರಿಂದ Audio ಕಂಪ್ನಿಗಳಿಗೆ ಪರ್ಸಂಟೇಜ್ ಬರ್ತಾ ಇರುತ್ತೆ.
ಹ್ಮ್
ಮೊದಲಿಗಿಂತ ಜಾಸ್ತಿ ಬರ್ತಾ ಇದೆ ಅಷ್ಟೇ. ನಿರ್ಮಾಪಕರಿಗೆ ಅದರಲ್ಲಿ ಕೊಡುವಂಥ ದೊಡ್ಡ ಮನಸ್ಸು ಅವ್ರು ಮಾಡಬೇಕು ಅಷ್ಟೆ.
ಹ್ಮ್ ಈಗ ಸಿನಿಮಾ ಹಾಡು ಅಂದರೆ ಬರೀ ಕೇಳುವುದು ಅಷ್ಟೇ ಅಲ್ಲ, ನೋಡುವುದು ಕೂಡ. ನೀವು ಮಾಡಿರ್ತಕ್ಕಂಥ ಹಾಡಿಗೆ ಸರಿಯಾದ ಚಿತ್ರೀಕರಣ ಮಾಡಿಲ್ಲ ಎಂಬಂತಹ ಅನಿಸಿಕೆ ನಿಮಗೆ ಯಾವತ್ತಾದರೂ ಬಂದಿತ್ತಾ?
ಈಗ ಪ್ರತಿಯೊಬ್ಬ ಸಂಗೀತ ನಿರ್ದೇಶಕನಿಗೂ ನನ್ನ ಹಾಡಿಗೆ ಈ ಥರ ಚಿತ್ರೀಕರಣ ಆಗಬೇಕು ಅಂತ ಒಂದು ನ್ಯಾಯ, ಈ ಥರ ನ್ಯಾಯ ಒದಗಿಸಬೇಕು ನಿರ್ದೇಶಕ ಅಂತ ಒಂದು ಆಸೆ ಇರುತ್ತೆ. ಒಂದು ಉದಾಹರಣೆ ಹೇಳ್ತೀನಿ. ಸತ್ಯಂ ಅಂತ Music ಡೈರೆಕ್ಟರ್ ಇದ್ದರು.
ಹ್ಮ್ ಹ್ಮ್
ಈ ಡೈರೆಕ್ಟ್ರು ತುಂಬ ತಲೆ ತಿಂತಿದ್ದಂತೆ, ಸರ್ ಇದನ್ನು ನಾವು ಸ್ವಿಟ್ಜರ್ಲ್ಯಾಂಡಲ್ಲಿ ತೆಗಿತೀವಿ, ಇದಕ್ಕೆ ಈ ಥರ Music ಬೇಕು, ಆ ಥರ ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರು ಮಾಡಿದ್ದೆಲ್ಲ ಏ ಈ ಥರ ಅಲ್ಲ ಸರ್, ಹಿಂಗೆ ಬೇಕು ಹಂಗೆ ಬೇಕು ಅಂತ. ಅವ್ರು ರೋಸಿ ಹೋಗಿ ಎರಡು ಒಂದು ದಿವಸಕ್ಕೆ ಆವಾಗ ಎರಡು ಸಾಂಗ್ ಮಾಡ್ತಿದ್ರು. ಅವತ್ತು ಒಂದೇ ಸಾಂಗ್ ಆಗಿದ್ದು, ಒಂದೇ ಸಾಂಗನ್ನು ಅವನು ಡೈರೆಕ್ಟ್ರು ತಲೆ ತಿಂದು ತಿಂದು ಅದಾದಮೇಲೆ ಶೂಟಿಂಗ್ ಎಲ್ಲ ಎಲ್ಲ ಆಯಿತು.
ಹ್ಮ್
ಮುಗಿದ್ಮೇಲೆ ನೆಕ್ಸ್ಟ್ ಆ ಬ್ಯಾಕ್ಗ್ರೌಂಡ್ Music, ಹಿನ್ನೆಲೆ ಸಂಗೀತ ಕೊಡೋದಕ್ಕೆ ತಗೊಂಬರ್ತಾರಲ್ಲ, ಆಗ ಹಾಡು ಪಿಕ್ ಚಿತ್ರೀಕರಣ ಮಾಡಿರ್ತಾರೆ ನೋಡಿ, ಅದನ್ನು ನೋಡಿ ಸತ್ಯಂ ಅವ್ರಿಗೆ ಸಿಟ್ಟು ಬಂದು, ಬಡ್ಡಿ ಮಗನೇ ನೀನು ಅವಾಗ ಏನಂದೆ, ಸ್ವಿಟ್ಜರ್ಲ್ಯಾಂಡು ಅಲ್ಲಿ ಇಲ್ಲಿ ಅಂತ ಯಾವ್ದೋ ಕಲಾಸಿಪಾಳ್ಯದಲ್ಲಿ ಶೂಟಿಂಗ್ ಮಾಡಿದ್ಯಲ್ಲ ನೀನು ಅಂತಬಿಟ್ಟು ಅಟ್ಟಿಸ್ಕೊಂಡು ಹೋಗಿ ಹೊಡೆಯಕ್ಕೆ ಹೋಗಿದ್ರಂತೆ. ಇದು ಘಟನೆ ನನಗೆ ಯಾರೋ ಹೇಳಿದ್ದು, ಆ ಥರ ಒಂದು ಘಟನೆಗಳು ನಡೆದಿತ್ತ ಇಲ್ಲ. ಆದರೆ ನಾನೇ ನಮ್ಮ ಗುರುಗಳು ಹಂಸಲೇಖ ಸಾರು ಕೆಲವರಿಗೆ ಸಿಕ್ಕಾಪಟ್ಟೆ ಬೈದಿದ್ದೆ, ಹೇಳಿದ್ದೊಂದು ಹೆಂಗ ತೆಗೆದಿದ್ಯಾ, ಕತ್ತೆ ಥರ ತೆಗೆದಿದ್ಯಾ ಅಂತ ಅವರು ಸಿಕ್ಕಾಪಟ್ಟೆ ಬೈದಿದ್ದಾರೆ ಕೆಲವು ಡೈರೆಕ್ಟರ್ಗಳಿಗೆ. ನಂದು ಆ ಥರ ಸಾವಿರಾರು ಹಾಡುಗಳು ನಾನು ಅಂದ್ಕೊಂಡಿದ್ದೊಂದು, ಅವ್ರು ಹೇಳಿದ್ದೊಂದು, ಆ ಥರ ಡಬ್ಬ ಥರ ತೆಕ್ ತಗೊಂಡು ಬಂದು ಬಂದಿರ್ತಾರೆ. ಅವರಿಗೆ ಕಲ್ಪನೆ ಇಲ್ಲ ಯಾವ ಥರ ತೆಗಿಬೇಕು ಅಂತ. ಆದರೆ ನಮ್ಗೆ ಹೇಳುವಾಗ ಹಾಗಬೇಕು, ಹೀಗೆ ಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು, ಹಂಗ್ ಬೇಕು ಅಂತೆಲ್ಲ ಹೇಳಿ ಮಾಡ್ತಾರಲ್ಲ, ಕೊನೆಗೆ ಡಬ್ಬ ಥರ ತೆಗೆದಿರ್ತಾರೆ. ತುಂಬ ಎಲ್ಲ Music ಡೈರೆಕ್ಟರ್ಗಳು ಈ ಡಿಸಪಾಯಿಂಟ್ಮೆಂಟ್ ಇದ್ದೇ ಇದೆ.
ಎಲ್ರಿಗೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಬೇಕಷ್ಟು. ಈ ರಿಯಾಲಿಟಿ ಶೋ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಈಗ ರಿಯಾಲಿಟಿ ಶೋಗಳಲ್ಲಿ ಮೊದಲು ಕಾನ್ಫಿಡೆನ್ಸ್ ಸ್ಟಾರ್ ಸಿಂಗರ್ ಅಂತ ಬಂತು, ಅದರಲ್ಲಿ ವ್ಯಾಸರಾಜ್ ಸೋಸಲೆ ಅಂತ ಬಂದರು. ಅವರು ಇವತ್ತು ಬ್ಯುಸಿಯಾಗಿದ್ದಾರೆ ಸಿಂಗರು. ಶಶಾಂಕ್ ಶೇಷಗಿರಿ ಆತನು ಬ್ಯುಸಿಯಾಗಿದ್ದಾನೆ. ಆಮೇಲೆ ಅಂಕಿತಾ ಕೊಂಡು ಆಕೆ ಕೂಡ ಅವಕಾಶಗಳು ಸಿಕ್ಕಿವೆ. ಆದರೆ ಜಾಸ್ತಿ ಅವಕಾಶ ಸೋನು ನಿಗಮ್ ಮತ್ತು ಶ್ರೇಯಾ ಘೋಷಾಲ್ಗೆ ಹೋಗ್ತಾ ಇದೆ. ಆಮೇಲೆ ಅಂಕಿತ್ ತಿವಾರಿ, ಸೊ ಈ ಥರ ಕೆ ಬಾಂಬೆ ಸಿಂಗರ್ಸು ಬಾಂಬೆ ಸಿಂಗರ್ಸು ಶೋಕಿ ಇದೆಯಲ್ಲ, ಅದು ನಮ್ಮ ಕೆಲವು ನಿರ್ಮಾಪಕರಿಗೋ ನಿರ್ದೇಶಕರಿಗೋ ಆ ಥರ ಇದ್ವು. ಆ್ಯಕ್ಚುಲಿ ನಮ್ಮಲ್ಲಿ ಸಾಕಷ್ಟು ಒಳ್ಳೆ ಪ್ರತಿಭೆಗಳು ಈ ರಿಯಾಲಿಟಿ ಶೋಸಲ್ಲಿ ಇದ್ದಾರೆ, ಬಂದಿದ್ದರು. ಅವರಿಗೆ ಕೆಲವರಿಗೆ ಅವಕಾಶ ಸಿಕ್ಕಿದೆ, ಎಲ್ಲರಿಗೂ ಅವಕಾಶ ಕೊಡೋಕ್ಕೆ ಇಲ್ಲಿ ಕಷ್ಟ ಆಗುತ್ತೆ. ಎಲ್ಲ ಎಲ್ಲರೂ ಒಪ್ಕೋಬೇಕಲ್ಲ, ನಿರ್ಮಾಪಕರು ಒಪ್ಕೋಬೇಕು, ನಿರ್ದೇಶಕ ಒಪ್ಕೋಬೇಕು, ಸಂಗೀತ ನಿರ್ದೇಶಕ ಒಪ್ಕೋಬೇಕು. ಸೊ ಇದೆಲ್ಲ ಕಾರಣಗಾಂತರಗಳಿಂದ ರಿಯಾಲಿಟಿ ಶೋಸಲ್ಲಿರುವ ಸಿಂಗರ್ಸ್ಗೆ ಅವಕಾಶ ಕೆಲವರಿಗೆ ಸಿಗುತ್ತೆ, ಕೆಲವರಿಗೆ ಸಿಗಲ್ಲ. ಆಮೇಲೆ ಒಂದು ಪ್ರತಿ ಚಾನೆಲ್ ಕೂಡ ಅವನ ಅವನದೊಂದು ವ್ಯಾಪಾರ ಅಂತಿದೆ. ಲಕ್ಷಾಂತರ ಜನರಿಗೆ ಸಂಬಳ ಕೊಡಬೇಕು, ಆಮೇಲೆ ಅದನ್ನು ಮೇಂಟೆನೆನ್ಸ್ ಮಾಡಬೇಕು. ಆಗ ಅವನು ಟಿ ಆರ್ ಪಿಗೆ ಡಿಪೆಂಡ್ ಆಗಿರ್ತಾನೆ. ಆ ಟಿ ಆರ್ ಪಿಗೋಸ್ಕರ ಅವನು ತುಂಬ ಡ್ರಾಮಾಗಳು ಮಾಡೇ ಮಾಡ್ತಾರೆ ಈ ಚಾನೆಲ್ನವರು. ಅದು ತಪ್ಪಲ್ಲ, ಯಾಕಂದರೆ ಅಲ್ಲಿ ಅವರಿಗೆ ಜಾಹೀರಾತುಗಳು ಬರಬೇಕು. ಆ ಜಾಹೀರಾತುಗಳು ಬಂದರೆ ಇಲ್ಲಿ ಇದು ಸೆನ್ಸೇಷನ್ ಕ್ರಿಯೇಟ್ ಆಗಬೇಕು.
ಹೌದು.
ಸೊ ಅದಕ್ಕೋಸ್ಕರ ಅವ್ರು ಮಾಡ್ತಾರೆ. ಅದು ಒಂದು ವ್ಯಾಪಾರ. ಇದು ಒಂದು ಇವತ್ತು ಟಿ ವಿ ಅನ್ನೋದೊಂದು ವ್ಯಾಪಾರದ ಅಂಗ ಆಗಿದ್ರಿಂದ ಸೊ ಅದು ಸಹಜ ಅದು.